ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಮಿತ್, ನೀವು ನೋಡ್ತಿದ್ದೀರಾ raj tube. ಎಸ್, ಈ ಒಂದು ಕಾರ್ಯಕ್ರಮ ಒಂದು ಸ್ಪೆಷಲ್ ಕಾರ್ಯಕ್ರಮನೇ ಅಂತ ಅನ್ಬೋದು. ಯಾಕೆಂತಂದರೆ ಒಬ್ಬ ಸ್ಪೆಷಲ್ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಇವರ ಒಂದು ಪರಿಚಯ ಕನ್ನಡ ಇಂಡಸ್ಟ್ರಿಗೆ ಹಾಗೆ ಕನ್ನಡದ ಆಡಿಯನ್ಸ್ಗೆ ಯಾವ ರೀತಿ ಅಂತಂದರೆ, ರೋಡ್ ಕಿಂಗ್ ಈ ಒಂದು ಸಿನಿಮಾ ನೀವು ಆಲ್ರೆಡಿ ನೋಡಿರ್ತೀರ, ಈ ಒಂದು ಸಿನಿಮಾ ಬಗ್ಗೆ ತಿಳ್ಕೊಂಡಿರ್ತೀರ. ಈ ಒಂದು ಸಿನಿಮಾ ಬರೀ ಸಿನಿಮಾ ಅಲ್ಲ, ಇದೊಂದು ದಾಖಲೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಸಿನಿಮಾ ಅಂದಾಗ ಡೈರೆಕ್ಟರ್ನ ಪಕ್ಕದಲ್ಲೇ ಇಟ್ಕೊಂಡು ಯಾವ ಒಂದು ಲೊಕೇಶನ್, ಆ ಒಂದು ಲೊಕೇಶನ್ನಲ್ಲೇ ಆರ್ಟಿಸ್ಟ್ ಎಲ್ಲ ಇದ್ಕೊಂಡು ಶೂಟ್ ಮಾಡೋದು ಕಾಮನ್, ಇದೆಲ್ಲರಿಗೂ ಗೊತ್ತಿರೋ ವಿಷಯ. ಬಟ್ ಆದರೆ ಈ ಸಿನಿಮಾ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಡೈರೆಕ್ಟ್ರು ಹೊರದೇಶದಲ್ಲಿ, ಆರ್ಟಿಸ್ಟ್ಗಳೆಲ್ಲ ನಮ್ಮ ಭಾರತದಲ್ಲಿ, karnataka ದಲ್ಲಿ, ಇಂಥ ಒಂದು ಸ್ಥಿತಿನಲ್ಲಿ ಈ ಒಂದು ಸಿನಿಮಾ ಶೂಟ್ ಆಗಿದೆ. ಯಾವುದ್ರ ಮೂಲಕ? ಸ್ಕೈಪ್ ಮೂಲಕ. ಇದು ಪ್ರಪಂಚದಲ್ಲೇ ಎಲ್ಲೂ ಆಗಿರಲಿಲ್ಲ. ಆ ಒಂದು ದಾಖಲೆನ ನಮ್ಮ ಕನ್ನಡದ ಸಿನಿಮಾ ಮುಖಾಂತರ ಈ ತಂಡದವರು ಮಾಡಿದ್ರು. ಈಗ ಆ ತಂಡದ ನಾಯಕ ನಟರು, ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ಕನ್ನಡ ಇಂಡಸ್ಟ್ರಿಗೆ ಒಂಥರ ಸಲ್ಮಾನ್ ಖಾನ್ ಅಂದರೂ ತಪ್ಪಾಗಲ್ಲ. ಯಾಕೆಂದರೆ ಬಾಲಿವುಡ್ಡಲ್ಲಿ ಆಲ್ರೆಡಿ ನೀವು ನೋಡಿರ್ತೀರ ಸಲ್ಮಾನ್ ಖಾನ್ ಅವರ ಒಂದು ಸ್ಟೈಲ್ ಆಗಿರ್ಬೋದು, ಅವರ ಒಂದು ಫೇಸ್ ಆಗಿರ್ಬೋದು. ಬಟ್ ಇವ್ರನ್ನ ಸಡನ್ನಾಗಿ ನೋಡಿದಾಗ ಸಲ್ಮಾನ್ ಖಾನೇ ಅಂತ ಅನಿಸುತ್ತೆ. ಸೊ ಹುಡುಗಿರಿಗೆ ಆಲ್ಮೋಸ್ಟ್ ಇಷ್ಟ ಆಗೋ ಫೇಸ್ಗಳಲ್ಲಿ ಇವ್ರ ಫೇಸ್ ಕೂಡ ಒಂದು. ಈ ಒಂದು ಫೇಸು ಆಲ್ರೆಡಿ ರೋಡ್ ಕಿಂಗ್ ಮುಖಾಂತರ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದೆ. ಇವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಬರೀ ಸಿನಿಮಾ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, ಯಾಕೆಂತಂದರೆ ಈ ರೋಡ್ ಕಿಂಗ್ಗಿಂತ ಹಿಂದೆ ಇವರ ಒಂದು ವರ್ಕ್ ತುಂಬಾ ಇದೆ. ಅದು ನಮ್ಮ ಕನ್ನಡದ ರ್ಯಾಪ್ ರ್ಯಾಪ್ನ ರಾಕೇಶ್ ಅಡಿಗ ಅವರು ಶುರು ಮಾಡಿದ್ರು. ಬಟ್ ಈಗ ಹೆಸರು ಮಾಡಿರೋರು, ಚಾಲ್ತಿಯಲ್ಲಿರೋರು ಚಂದನ್ ಶೆಟ್ಟಿ, ಹಾಗೆ ಇನ್ನು ಹಲವಾರು ಟೀಮ್ನವರು ಇದ್ದಾರೆ. ಬಟ್ ಈ ಒಂದು ಚಂದನ್ ಶೆಟ್ಟಿ ಹಾಗೆ ಆ ಒಂದು ಟೀಮ್ಗೂ ಇವ್ರಿಗೂ ಒಂದು ಹೇಳ್ಕೊಳಕ್ಕಾಗಲ್ಲ, ಆ ರೀತಿಯ ಒಂದು ಸಂಬಂಧ ನಂಟು ಇದೆ. ಅವರು ಇವತ್ತಿನ ದಿನ ಈ ಮಟ್ಟದ ಹೆಸರು ಮಾಡೋದಕ್ಕೆ ಇವರ ಕೂಡ ಒಂದು ದೊಡ್ಡ ಒಂದು ಸಪೋರ್ಟ್ ಕೂಡ ಇದೆ. ಆ ಸಪೋರ್ಟ್ ಯಾವ ರೀತಿ ಇದೆ, ಇದ್ದರೂ ಕೂಡ ಇಷ್ಟು ದಿನ ಯಾಕೆ ಹೊರಗೆ ಆ ಸಪೋರ್ಟ್ ಒಂದು ವಿಷಯ ಆಗಿರ್ಬೋದು, ಇವರಾಗಿರ್ಬೋದು, ಯಾಕೆ ಬೆಳಕಿಗೆ ಬಂದಿರಲಿಲ್ಲ ಅನ್ನೋದೆಲ್ಲ ನಾವು ಅವ್ರ ಹತ್ರ ತಿಳ್ಕೊಳ್ಳೋಣ. ಅವ್ರು ಯಾರು ಅಂತಂದರೆ ಇನ್ಯಾರು ಅಲ್ಲ, ರೋಡ್ ಕಿಂಗ್ ನಾಯಕ ನಟ, ಹಾಗೆ ಇನ್ನು ಹಲವಾರು ಪ್ರತಿಭೆನ ಒಳಗಿಟ್ಕೊಂಡಿರೋರು. ಅದನ್ನೆಲ್ಲ ಹೊರಗೆ ತರಿಸ್ತೀನಿ. One only Mateen Hussain. Hi sir, ನಮಸ್ಕಾರ.
ನಮಸ್ಕಾರ Amit, nice to meet you again.
ಖಂಡಿತವಾಗ್ಲೂ ಮತೀನ್ ಅವ್ರಿಗೂ ನನಗೂ ಕೂಡ ಒಂದು ನಂಟಿದೆ, ಅದು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀವಿ. ನಿಮಗೆ ನಮ್ಮ ಒಂದು ಚಾನಲ್ಗೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you, thank you very much. It's an honour.
Yes, okay. Mateen ಅವರೇ, ನಿಮ್ಮ ನೋಡಿದಾಗ ನಿಜವಾಗ್ಲೂ ಸಲ್ಮಾನ್ ಖಾನ್ ನೋಡ್ದಂಗೆ ಆಗುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸ್ವಲ್ಪ ಜಾಸ್ತಿ ಸ್ವಲ್ಪ ಜಾಸ್ತಿ ಐತಲ್ಲ.
ಅದು ನಮ್ಮ ತಪ್ಪಲ್ಲ, ದೇವ್ರ ತಪ್ಪು. ನಿಮ್ಮ ನಾವೊಂದು ಹೋಲಿಕೆಯಲ್ಲಿ ಭೂಮಿಗೆ ತಂದಿದ್ದಾರೆ.
ಎಲ್ಲ ರೀ, ಕೆಲವು ಜನ sudeep ಥರ ಕಾಣ್ತೇನಂತಾರೆ, ಕೆಲವು ಜನ ಸಲ್ಮಾನ್ ಖಾನು, ಫೈನಲಿ ಮತೀನ್ ಹುಸೇನ್ ಥರ ಕಾಣಬೇಕಂತ ಆಸೆ ಇದೆ ಈಗ. ಒರಿಜಿನಾಲಿಟಿ.
ಒರಿಜಿನಾಲಿಟಿ, ಓಕೆ, ಸೂಪರ್.
ಹ್ಞೂ
ಈ ಒಂದು ಒರಿಜಿನಾಲಿಟಿಯ ಒಳಗಡೆ ಇನ್ನಷ್ಟು ಒರಿಜಿನಲ್ ವಿಷಯಗಳಿದೆ, ಅದನ್ನೆಲ್ಲ ಹೊರಗೆ ತರೋಣ. ಓಕೆ, ಹೇಳಿ, ಸ್ಟಾರ್ಟ್ ಮಾಡಿಬಿಡೋಣ, ತಡ ಮಾಡೋದು ಬೇಡ. ಮತೀನ್ ಯಾರು, ಏನಾಗಿದ್ರು, ಎಲ್ಲಿಂದ ಬಂದವರು ಮತೀನ್ ಅವರು?
ಸರ್, ಆ್ಯಕ್ಚುಲಿ ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ, ಬಟ್ ಬೆಳೆದಿದ್ದು ಅಮೇರಿಕಾದಲ್ಲಿ. ಸೊ ಆ್ಯಕ್ಟರ್ ಆಗಬೇಕಂತ ಆಸೆ ಇತ್ತು. ನಾನು ಮುಂಬೈಗೆ ಹೋದೆ, ಅಲ್ಲಿ ಸ್ವಲ್ಪ ಕೆಲಸ ಮಾಡಿದೆ. By chance, by luck visit ಮಾಡಿದೆ ನಾನು ಬ್ಯಾಂಗ್ಳೂರು. ಇಲ್ಲಿ ಒಂದು ಮತ್ತೆ ಮುಂಗಾರು ಅಂತ ಫಿಲ್ಮಲ್ಲಿ ನನಗೆ ಒಂದು ಬೈ ಮಿಸ್ಟೇಕ್ ರೋಲ್ ಸಿಕ್ಬಿಡ್ತು.
ಅದು ಇದ್ದಿದ್ದು ಒನ್ ಡೈಲಾಗ್ ರೋಲು. ಮಾಡೋಣ, ಟ್ರೈ ಮಾಡೋಣ, ನೋಡೋಣ ಹೆಂಗಿರುತ್ತೆ. ದೊಡ್ಡ ಸಿನಿಮಾ ಅಲ್ಲ, I mean big screen, reel ಕಾಲದ್ದು. So try ಮಾಡಿದೆ. ಡೈರೆಕ್ಟರ್ ಇಂಪ್ರೆಸ್ ಆಗಿ ಆ ಕ್ಯಾರೆಕ್ಟರ್ನ ಸ್ವಲ್ಪ ಲಾಂಗ್ ಮಾಡಿಬಿಟ್ರು. ಆವಾಗಿಂದ ನನಗೆ karnataka ಭೂಮಿಗೆ ಒಂದು ಕನೆಕ್ಷನ್ ಆಗೋಯಿತು. ಆಮೇಲೆ ಹಠ ಅದು, ಎಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಬೇಕಂತ, ಅದು ಬ್ಯಾಕ್ಗ್ರೌಂಡು.
ಓಕೆ, ಅಲ್ಲ, ಅಮೇರಿಕಾದಲ್ಲಿ ನೀವು ಎಜುಕೇಷನ್ ಎಲ್ಲ ಮಾಡಿದ ಅಮೇರಿಕಾ, ಬೆಳೆದಿದ್ದೆಲ್ಲ ಅಮೇರಿಕಾ. ಅಮೇರಿಕನ ಬಿಟ್ಟು karnataka ಕ್ಕೆ ಯಾಕೆ ಬಂದ್ರಿ? ಅಂದರೆ ನಿಮ್ಮ ಮತ್ತು karnataka ದ ನಂಟೇನು?
ಸರ್, ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷ ಆದಮೇಲೆ ನಾನು ವಿಸಿಟ್ಗೆ ಬಂದಿದ್ದು ಇಂಡಿಯಾ. ಬಟ್ ಏನು ಕನೆಕ್ಷನ್ ಗೊತ್ತಿಲ್ಲ, ವಾಪಸ್ ಹೋಗಿ ಮನಸ್ಸೇ ಬರಲಿಲ್ಲ, ಸೆಟ್ಲೇ ಆಗಿದ್ದು ನಾನು. ಸೊ ಅಷ್ಟೇ. ಇದೇ ಇದೇ ಆ ಕಾಲಿಂಗ್ ಇರುತ್ತೆ ಕೆಲವು ಸಲ ಒಂದು ಭೂಮಿಗೆ, ಆ ಕನೆಕ್ಷನ್ ಇರುತ್ತೆ. ಸೊ ಫಿಲ್ಮಿ ಸ್ಟೈಲಲ್ಲಿ ಇರೋದು. ವಿಸಿಟ್ಗೆ ಬಂದೆ, ಆಮೇಲೆ ಎಷ್ಟಿಷ್ಟ ಆಗೋಗಿತ್ತಂದರೆ ಬೇರೆ ಕಡೆ ಹೋಗೋದೇ ಇಲ್ಲ ಅಂತ ಅಷ್ಟೇ.
ಓಕೆ, karnataka ಕ್ಕೆ ಬಂದು ಆ ಒಂದು ಡಿಸಿಷನ್ ತೊಗೊಂಡ್ರಿ. ಬಟ್ ಅಮೇರಿಕಾದಲ್ಲಿದ್ರಿ ಅಂದರೆ ಅಮೇರಿಕಾದಲ್ಲಿ ಏನು ಮಾಡ್ತಿದ್ರು ಮತ್ತೀನ್? ಬರೀ ಎಜುಕೇಷನ್ ಅಷ್ಟೇನಾ? ಬಟ್ ಸಿನಿಮಾ ಇಂಡಸ್ಟ್ರಿಗೆ ಬೇಕಾಗಿರೋ ಒಂದು ಪ್ರಿಪ್ರೇಷನ್ ಅಲ್ಲಿ ಏನು ನಡೀತಾ ಇತ್ತು ಮತೀನ್ ಅವ್ರ ಲೈಫಲ್ಲಿ?
ಸರ್, ಅಮೇರಿಕಾದಲ್ಲಿ ಎಜುಕೇಷನ್ ಪೂರ್ತಿ ಅಲ್ಲೇ ಮಾಡಿರೋದು ನಾನು, ಅಲ್ಲೇ ಓದಿರೋದು. ಹೈಸ್ಕೂಲ್ ಇರಲಿ, ಕಾಲೇಜ್ ಇರಲಿ, ಮಾಸ್ಟರ್ಸ್ ಇರಲಿ. ಆವಾಗ ಇಂಗ್ಲೀಷ್ ಥಿಯೇಟ್ರ್ ಸ್ವಲ್ಪ ಮಾಡಿದ್ದೀನಿ. ಬಟ್ ಆಲ್ವೇಸ್ ಏನಂದರೆ ಇಂಡಿಯನ್ ಸಿನಿಮಾಗೆ ನನಗೆ ತುಂಬ ಒಂಥರ ಏನು ಹೇಳ್ತಾರೆ ಅಟ್ರಾಕ್ಷನ್ನು. ಸೊ ಮಾಡೋಣ ಒಂದು ದಿನ ಹೋಗೋಣ ಅಂತ ಒಂದು ಕನಸಿತ್ತು ಅಷ್ಟೇ. ಅದು ರಿಯಾಲಿಟಿ ಆಗುತ್ತೆ ಅಂತ ನನಗೆ ವಿಶ್ವಾಸ ಇರಲಿಲ್ಲ. ಅದು ಬಿಡಿ, ನನಗೆ ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಕನ್ನಡ ಒಂದು ಶಬ್ದ ಬರ್ತಾ ಇರಲಿಲ್ಲ. ಈಗ ಬಂದ ಮೇಲೆ ಕನ್ನಡ ಕಲ್ತು ಟ್ರೈ ಮಾಡಿ ಇನ್ನೂ ಕಲಿತಾ ಇದ್ದೀನಿ, ಪರ್ಫೆಕ್ಟಾಗಿ ಬರೋದಿಲ್ಲ. ಬಟ್ ಒಂದು ಏನು ಹೇಳ್ತೀರ, ಅದು ಅದೊಂದು ವಿಯರ್ಡ್ ಕನೆಕ್ಷನ್ ಇದೆ ನನಗೆ. ಕನ್ನಡ ಕೇಳಿದ್ರೆ ಒಂಥರ ನನಗೆ ಓ ಇದೆ ಇದೆ ಇದೇ ಮಾತೃಭಾಷಾ, this is the original language ಅಂತ ಬಂದುಬಿಟ್ಟಿದೆ ನನ್ನ ಮನಸ್ಸಲ್ಲಿ ಈಗ.
ಓಕೆ, ಅಮೇರಿಕಾದಲ್ಲಿದ್ರಿ, ಬಟ್ ಅಮೇರಿಕನ್ ಸಿನಿಮಾಗಳನ್ನ ಬಿಟ್ಟು ಇಂಡಿಯನ್ ಸಿನಿಮಾ ಬಗ್ಗೆ ಒಲವು ಜಾಸ್ತಿ ಆಯಿತು. ನಿಮ್ಮ ಪ್ರಕಾರ ಅಮೇರಿಕನ್ ಸಿನಿಮಾದಲ್ಲಿ ಇಲ್ಲದೇ ಇರೋಂಥದ್ದು ಇಂಡಿಯನ್ ಸಿನಿಮಾದಲ್ಲಿ ಏನಿದೆ ಅನ್ನಿಸ್ತು? ಯಾಕೆ ಅಷ್ಟು ಲೈಕ್ ಆಯಿತು?
ಇಮೋಷನ್, ಇದಕ್ಕೆ ಒಂದು ಕತೆ ಇದೆ. ನಾನು bangalure ಇಗೆ ಬಂದೆ, ನನಗೆ ಜಾಸ್ತಿ ಫ್ರೆಂಡ್ಸ್ ಇರಲಿಲ್ಲ, ಯಾರೂ ಪರಿಚಯ ಇರಲಿಲ್ಲ ಆ್ಯಕ್ಚುಲಿ. ಆವಾಗ ಏನಾಯಿತು, ಒಬ್ಬ ಫ್ರೆಂಡ್ ಇದ್ದ, ಅವ್ನು ಕೇಳಿದೆ, ನಾನು ಕನ್ನಡ ಕಲಿಬೇಕು, ಹೆಂಗೆ ಕಲಿಯೋದು, ಕ್ಲಾಸಸ್ ಗೀಸಸ್ ಇದ್ದರೆ ಹೇಳಿ ನಾನು ಹೋಗ್ತೀನಿ ಅಂತ. ಅವನೇನು ಹೇಳ್ದ, ಹಂಗೆ ವರ್ಕೌಟ್ ಆಗಲ್ಲ, ಒಂದು ಕೆಲಸ ಮಾಡು ಮಚ್ಚ, ನೀನು ಫಿಲ್ಮ್ಸ್ ನೋಡು. ಸೊ ನನ್ನ ಸಿ ಡಿ ಅಂಗಡಿಗೆ ಹೋದೆ, ಸಿ ಡಿ ಕಾಲ ಅದು. ಸೊ ಸರ್, ಕನ್ನಡ ಯಾವ್ಯಾವ ಫಿಲ್ಮ್ಸ್ ಇದೆ, ನನಗೆ ಒಂದು ಹತ್ತು ಹದಿನೈದು ಚೆನ್ನಾಗಿರೋದು ಫಿಲ್ಮ್ಸ್ ಕೊಟ್ಬಿಡಿ ಅಂತ ಶುರು ಮಾಡಿದೆ. ಸೊ ಫಸ್ಟ್ ಸಿನಿಮಾ ನನಗೆ ತುಂಬ ಕನೆಕ್ಟ್ ಆಯಿತು, ಅಣ್ಣ ತಂಗಿ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರದು. ಎಷ್ಟು ಇಮೋಷನ್ ಇದೆ, ಎಷ್ಟು ಕನೆಕ್ಷನ್ ಇದೆ, ನನ್ನ ಒಂಥರ ಭಾವುಕು. ಆಮೇಲೆ ಏನಾಯಿತು, ನೋಡ್ತಾ ನೋಡ್ತಾ ದುನಿಯಾ ನೋಡಿದೆ.
ಚಂಡ ನೋಡಿದೆ. ಆಮೇಲೆ ದುನಿಯಾ ವಿಜಯ್ ಫ್ಯಾನ್ ಆಗಿಬಿಟ್ಟೆ ನಾನು. ತುಂಬ ಆಸೆ ಇತ್ತು ಅವ್ರಿಗೆ ಮೀಟ್ ಮಾಡೋಣ ಅಂತ, ಮೀಟ್ ಮಾಡಿದ್ದೀನಿ. ಬಟ್ ಅವ್ರ ಆ್ಯಕ್ಷನ್ ಇರಲಿ, ಓವರ್ the top emotions, ಆ ಕನೆಕ್ಟಿವಿಟಿ, ಆ ರಿಲೇಟಬಿಲಿಟಿ ಜನಕ್ಕೆ ಅದು ಹಾಲಿವುಡಲ್ಲಿ ಕೊಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ನಮ್ಮ ಸಿನಿಮಾಲ್ಲಿರೋದು ಪವರ್ ಅದೇ, ಪವರ್ ಆಫ್ ಇಮೋಷನ್ಸ್.
ಸೂಪರ್. ದುನಿಯಾ ವಿಜಯ್ ಅವ್ರನ್ನ ಮೀಟ್ ಮಾಡಿದೆ ಅಂತ ಹೇಳಿದ್ರಿ. ಸೊ ಇಂಡಿಯಾಗೆ ಬಂದು, karnataka ಕ್ಕೆ ಬಂದು ಕನ್ನಡ ಕಲಿತು ಅವರ ಒಂದು ಸಿನಿಮಾನ ಬ್ಯಾಕ್ ಟು ಬ್ಯಾಕ್ ನೋಡಿ ಅವ್ರನ್ನ ಮೀಟ್ ಮಾಡಿದ ನಂತರ ಅವ್ರ ಹತ್ರ ಹೋಗಿ ಈ ಎಕ್ಸ್ಪೀರಿಯನ್ಸ್ನ ಹೇಳಿದಾಗ ದುನಿಯಾ ವಿಜಯ್ ಅವರು ನಿಮ್ಗೆ ಏನು ಹೇಳಿದ್ರು?
ಓ ತುಂಬ ಟ್ವಿಸ್ಟ್ ಕೊಟ್ಟಿದ್ದಾರೆ ನನ್ನ ಲೈಫಲ್ಲಿ ದುನಿಯಾ ವಿಜಯ್ ಅವರು. ಆ್ಯಕ್ಚುಲಿ ಫಸ್ಟ್ ಟೈಮ್ ಮೀಟ್ ಆದೆ ನಾನು, ಒಂದು ಚಾನಲಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿ ಮೀಟ್ ಆದರು. ಆಮೇಲೆ ಅವ್ರ ಜೊತೆ ಕರ್ಕೊಂಡು ಹೋದರು ಅವರು ಡಿನ್ನರ್ಗೆ. ಸೊ ಅಲ್ಲಿ ಕೂತಾಗ ನನಗೆ ಒಂಥರ ಅನ್ಬಿಲೀವಬಲ್ ಸಿಚುವೇಶನ್ನು. ನಿಮ್ಮ idol, oh my god, star. First of all ನನಗೆ ಗೊತ್ತಿರಲಿಲ್ಲ ಎಂತ ಅವರು ಎಂಥ ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ತಾರೆ, ಫುಲ್ ಲೋಕಲ್ಲು, ಮಾಸು, ಹಳ್ಳಿ ಬ್ಯಾಕ್ಗ್ರೌಂಡ್ ಬ್ಯಾಕ್ ಡ್ರಾಪ್ದು. ನೋಡಿದ್ರೆ ಸಖತ್ ಇಂಗ್ಲೀಷ್ ಮಾತಾಡ್ತಾರೆ ಆ್ಯಂಡ್ ವೆರಿ ಇಂಟೆಲಿಜೆಂಟು. ನಾನು ಸರ್ಪ್ರೈಸ್ ಆಗೋದೆ, ರೀ ನಿಮ್ಮ ಸ್ಕ್ರೀನ್ ಇಮೇಜ್ ಬೇರೆಯೇ ಇದೆ. ಆಮೇಲೆ ಅವ್ರ ತಂದೆ ತಾಯಿಗೆ ಮೀಟ್ ಆದೆ, ಅವರು ಎಜುಕೇಟೆಡ್, ಅವರು ಫ very educated people, very intelligent. ಆಮೇಲೆ ವಿಜಯ್ ಅವ್ರು ನನಗೆ ಒಂದು ಮಾತು ಹೇಳಿದ್ರು, ಏನಾಗಕ್ಕೆ ಬಂದಿದೆಯಾ, ಏನಾಗಬೇಕಂತ? ಅಣ್ಣ ಆ್ಯಕ್ಟರ್ ಆಗಬೇಕು ಅಂದೆ. ಹೌದಾ, ಈಗೇನು ಮಾಡ್ತಿದ್ಯಾ? ನಾನು ಎ ಡಿ ಕೆಲಸ ಮಾಡ್ತಾಯಿದ್ದೀನಿ. ಯಾಕೆ ಡೈರೆಕ್ಟರ್ ಆಗಬೇಕಾ? ಇಲ್ಲ. Then why are you doing it? ಅದೇ ಇಲ್ಲ, ಸ್ವಲ್ಪ ಕಲಿತೀನಿ ಅಲ್ಲ, ಆಮೇಲೆ ಆ ಗ್ರೂಪಲ್ಲಿದ್ದರೆ ಒಂದು ಅವಕಾಶ ಸಿಗುತ್ತೆ, ಜನ ಸಿಗ್ತಾರೆ, ಇಂಟ್ರೊಡಕ್ಷನ್ ಆಗುತ್ತೆ. ಇಲ್ಲ ನೋಡು, ನಾನು ಆ್ಯಕ್ಟರ್ ಆಗಬೇಕಾಗಿತ್ತು, ಎಲ್ಲ ಮಾಡಿದ್ದೀನಿ, ಜಿಮ್ ಟ್ರೈನರ್ ಕೆಲಸನೂ ಮಾಡಿದ್ದೀನಿ, ಚಿಕ್ಕ ಚಿಕ್ಕ ರೋಲ್ಸು, ರೌಡಿಗಳದ್ದು ರೋಲ್ ಮಾಡಿದ್ದೀನಿ, ಏಡಿ ಕೆಲಸ ಮಾಡಿಲ್ಲ, ನಾ ಬಿಟ್ಟೆ ಕೊಟ್ಟಿಲ್ಲ ನಾನು. ಆ್ಯಕ್ಟರ್ ಆಗಬೇಕು, ಆ್ಯಕ್ಟರ್ ಆಗಬೇಕು, ಫೋಕಸ್ ಇರಬೇಕು. ನೆಕ್ಸ್ಟ್ ಡೇನೇ ನಾನು ಕೆಲಸ ಬಿಟ್ಬಿಟ್ಟೆ, ಬೇಡ ಆ್ಯಕ್ಟಿಂಗೇ ಟ್ರೈ ಮಾಡೋಣ ಅಂತ. ಆಮೇಲೆ ಅಲ್ಲಿ ಏನು ಶುರು ಆಗುತ್ತೆ ಸ್ಟ್ರಗಲಲ್ಲಿ ಒಂದು ಒಂದು ಕತೆ ಇತ್ತು ನನ್ನ, ರೋಡ್ ಕಿಂಗ್ ಅಂತ ಸಿನಿಮಾ ಈಗ ಬಂದಿದೆ ಅಲ್ಲ, ಅದೇ ಕತೆ ಅದು. ಸೊ ಅದನ್ನು ಇಟ್ಕೊಂಡು ಪ್ರೊಡ್ಯೂಸರ್ಸ್ ಹುಡ್ಕೋದು, ಡೈರೆಕ್ಟರ್ಸ್ ಹುಡ್ಕೋದು, ಅದು ಶುರುವಾಯಿತು. ಸೊ ಹೆಂಗೋ ಆ ಸಿನಿಮಾ ತೆಗ್ದುಬಿಟ್ಟಿದ್ದೀವಿ. ಬಟ್ ಎಲ್ಲ ಆಗಿರೋದು ದುನಿಯಾ ವಿಜಯ್ ಅವ್ರಿಗೋಸ್ಕರನೇ, because ಅವ್ರು ಆ ಮೋಟಿವೇಶನ್ ಕೊಟ್ಟರು. ಆ ಒಂದು ಮಾತಿದೆಲ್ಲ ಅದೆಲ್ಲ ಚೇಂಜ್ ಮಾಡಬೇಕು.
ಖಂಡಿತವಾಗ್ಲೂ, ಇಲ್ಲಾಂದಿದ್ರೆ ಡೈರೆಕ್ಟರ್ ಹೋಗ್ತಿದ್ರು, ಬಟ್ ದುನಿಯಾ ವಿಜಯ್ ಅವರಿಂದ ಹೀರೋ ಆದರು ಅಂತಲೇ ಹೇಳ್ಬೋದು. ಓಕೆ, ಈಗ ದುನಿಯಾ ವಿಜಯ್ ಅವ್ರ ಬಗ್ಗೆನೇ ಮಾತಾಡ್ಬೇಕು. ಯಾಕಂತಂದರೆ ಅವರು ಕೂಡ ಡೈರೆಕ್ಟರ್ ಆದರು. ಅಂದರೆ ನೀನು ಡೈರೆಕ್ಟರ್ ಆಗ್ತೀಯಾ ಅಂತ ಕ್ವಶನ್ ಕೇಳಿ ನಿಮ್ಮನ್ನು ಡೈರೆಕ್ಟ್ರಿಂದ ಆ ಒಂದು ಕೆಲಸಕ್ಕೆ ರಾಜೀನಾಮೆನ ಕೊಡಿಸಿ ನಾಯಕ ನಟರನ್ನಾಗಿ ಮಾಡಿದ್ರು. ಬಟ್ ಇವತ್ತಿನ ದಿನ ಅವರೇ ಡೈರೆಕ್ಟರ್ ಆಗಿದ್ದಾರೆ. ಸಲಗ ಅನ್ನೋ ಒಂದು ಮುಖಾಂತರ ಡೈರೆಕ್ಷನ್ನ ಮಾಡಿದ್ರು. ಈಗ ಭೀಮಾ ಅಂತ ಮಾಡ್ತಾಯಿದ್ದಾರೆ. ಬಟ್ ಅವರೊಂದು ಡೈರೆಕ್ಷನ್ ಹೇಗೆ ಅನ್ಸುತ್ತೆ ಅದನ್ನು ನೋಡಿದ್ರ, ಸಲಗ ನೋಡಿದ್ರ?
ಸಿ, ಎಷ್ಟು ವರ್ಷದಿಂದ ಅವರು ಇಲ್ಲಿದ್ದಾರೆ. So there is no department which he doesn't know ಅಲ್ಲ. ಯಾವುದು ಡಿಪಾರ್ಟ್ಮೆಂಟ್ ಇರಲಿ, ಫಾರ್ ಎಕ್ಸಾಂಪಲ್ ಅವ್ರಿಗೆ ಸಿನಿಮಾಟೋಗ್ರಫಿ ಬಗ್ಗೆನೂ ಗೊತ್ತಿರುತ್ತೆ, ಡೈರೆಕ್ಷನ್ನು ಗೊತ್ತಿರುತ್ತೆ. ಒಂದು ಸ್ಟೇಜ್ಗೆ ಬಂದಮೇಲೆ ಏನಾಗುತ್ತೆ ಅಂದರೆ, ನಿಮ್ಗೇನು ಬೇಕು ಬೇರೆಯವ್ರ ಹತ್ರ ತೆಗಿಯೋಕ್ಕಾಗಲ್ಲ ಕೆಲವು ಸಲ. ಸೊ ಒಂದು ವ್ಯೂ ಇರುತ್ತಲ್ಲ, ಒಂದು ಪರ್ಫೆಕ್ಟ್ ಇದೇ ಥರ ಬೇಕಂತ. ಸೊ ರೈಟ್ ಡಿಸಿಷನ್ ಅದು, because he's done thirty forty movies, fifty movies ಗೊತ್ತಿಲ್ಲ ನನಗೆ. ಈಗ ಅವ್ರಿಗೇನು ಬೇಕೋ ಎಕ್ಸಾಕ್ಟ್ಲಿ ಅದು ಮಾಡ್ತಾ ಇದ್ದಾರೆ. ಆಮೇಲೆ ಸಕ್ಸಸ್ ಕೊಟ್ಟಿದ್ದಾರೆ ಎಲ್ಲ. ಫಸ್ಟೇ ಡೈರೆಕ್ಷನ್ ಪ್ರಯತ್ನ ಆ್ಯಂಡ್ ಜನ ಒಪ್ಪಿದ್ದಾರೆ. So and he's directing himself, ಅದೊಂದಿದೆ. He's still an actor ಅಲ್ಲ. ಸೊ ಮೇ ಬಿ ಫ್ಯೂಚರ್ ನಮಗೂ ಆಗುತ್ತೆ ಅನಿಸುತ್ತೆ.
ಓಕೆ, ಈಗ ಅವರ ಸಿನಿಮಾದ ಸಾಂಗ್ಗಳಿಗೆ ಬಂತು ಅಂತಂದರೆ ಸದ ಸಲಗದಲ್ಲೂ ಕೂಡ ಒಂದು ಡಿಫ್ರೆಂಟ್ ಜಾನರ್ ಸಾಂಗ್ನ ಟ್ರೈ ಮಾಡಿದ್ರು, ಅಂದರೆ ಒಂದು ರ್ಯಾಪ್ ಸ್ಟೈಲಲ್ಲಿ. ಸೊ ಈಗಲೂ ಕೂಡ ಭೀಮಾದಲ್ಲಿ ಎರಡು ರ್ಯಾಪ್ ಸಾಂಗ್ಗಳು ಆ ಒಂದು ಜಾನರಲ್ಲಿ ಸಾಂಗ್ನ ಮಾಡಿದ್ದಾರೆ. ಈ ಸಾಂಗ್ನ ನೋಡಿದಾಗ ಅವರ ಒಂದು ಸಾಂಗ್ ಸೆಲೆಕ್ಷನ್ ಬಗ್ಗೆ ಏನು ಹೇಳ್ತಾರೆ? ಯಾಕೆಂದರೆ ನಿಮಗೂ ಕೂಡ ರ್ಯಾಪ್ಗೂ ನಿಮಗೂ ಒಂದು ನಂಟಿದೆ, ಅದಕ್ಕೋಸ್ಕರ ಈ ಒಂದು ಕ್ವಶನ್ನ ನಾನು ಕೇಳ್ತಾ ಇರೋದು.
ವಿಜಯ್ ಅವ್ರಿಗೆ ಮ್ಯೂಸಿಕ್ ಬಗ್ಗೆ ಟೇಸ್ಟ್ ಇದೆ. ಆಮೇಲೆ ಹೀಸ್ ಅ ಫ್ಯೂಚರಿಸ್ಟಿಕ್ ಥಿಂಕಿಂಗ್ ಮನುಷ್ಯ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಒಂದು ತುಂಬ ವರ್ಷ ಆಗೋಯ್ತು, ಅದು ಮೂರು ನಾಲ್ಕು ವರ್ಷ ಆಯಿತು, ಗಿರ್ಗಿಟ್ಲೆ ಅಂತ ಒಂದು ಮೂವಿ ಬಂತು. ಆವಾಗ ಅವರು ನನಗೆ ಫೋನ್ ಮಾಡಿದ್ರು, ಬಾ ಇಲ್ಲಿ ಅಂತ. ಅವ್ರ ಮನೆಗೆ ಹೋದೆ. ಅವ್ರೇನು ಹೇಳಿದ್ರು, ಮಾ first Kannada rap talent hunt ಮಾಡು ಅಂದರು. ಅಲ್ಲೇ ಹಣ ಇಲ್ಲ, ಹೊಸ ರ್ಯಾಪರ್ಸ್ನ ಅವಕಾಶ ಕೊಡೋಣ. ಆಮೇಲೆ ನಾವು ರ್ಯಾಪ್ ಕಾಂಟೆಸ್ಟ್ ಮಾಡಿದ್ದೀವಿ ಆ ಫಿಲ್ಮ್ಗೆ, ಆ ಫಿಲ್ಮ್ ಬ್ಯಾಕ್ಡ್ರಾಪ್ ಇಟ್ಕೊಂಡು. ಸೊ ಆಲ್ಮೋಸ್ಟ್ ಒಂದು two hundred three hundred rappers ಬಂದರು, ಅವ್ರಿಗೆ ಒಂದು ಅವಕಾಶ. ಸೊ ಅದರಲ್ಲಿ ಕೆಲವು ಜನ ಸಕ್ಸಸ್ ಆಗಿದ್ದಾರೆ. ಸೊ ಇದು ಹಳೇ ಸ್ಟ್ರಾಟಜಿ ಅವ್ರದ್ದು, ಫ್ಯೂಚರಿಸ್ಟಿಕ್ ಯೋಚನೆ ಮಾಡೋದು. ಸೊ ಈಗ ನೋಡಿದ್ರೆ ಭೀಮಾದು ಹಿಟ್ಟಾಗಿದೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಅವ್ರದ್ದೇ ಐಡಿಯಾ ಇರುತ್ತೆ. ಯಾಕಂದರೆ ಅದು out of the box think ಮಾಡ್ತಾರಲ್ಲ, ಆ ಹುಕ್ಸು. ಸೊ ಈವನ್ ಸಲಗಾಲಿ ಅಷ್ಟೇ, ಆ ಹುಕ್ಕು ಆ ಸಾಂಗ್ದು ಅವ್ರ ಐಡಿಯಾ ಇರುತ್ತೆ ಅದು. So he has a good understanding of music.